ಈ ಘಟನೆ ಖಂಡಿಸ್ತದ, ನಾವು ಕೂಡ ಖಂಡಿಸ್ತೇವೆ.
ಲೋಗೋ ಕಾಣಿಸಿಲ್ಲ
ಮುಂದೆ ಈ ರೀತಿ ಆಗಂಗೆ ಕೇಂದ್ರ ಸರ್ಕಾರ ಎಚ್ಚರಿಕೆ ವಹಿಸಬೇಕು. ಈ ಘಟನೆಯಲ್ಲಿ ನಾವೆಲ್ಲ ಕೇಂದ್ರ ಸರ್ಕಾರ ಜೊತೆ ಇದ್ದೀವಿ. ಯಾಕಂದ್ರೆ ನಾವೆಲ್ಲ ಇರಲೇಬೇಕಾಗಿರೋದ್ರ ಜೊತೆ ಇರುವಂತ ಎಲ್ಲ ಪಕ್ಷದವರು ಇರ್ಬೋದು, ಯಾರೇ ಇರ್ಬೋದು ಕೂಡ ಕೇಂದ್ರ ಸರ್ಕಾರ ಜೊತೆ ನಾವು ಇರ್ತೀವಿ. ಇದನ್ನ ಹತ್ತಿಕ್ಬೇಕು, ಮುಂದೆ ಆಗದಂಗ ಕ್ರಮ ಕೈಗೊಳ್ಳುವಂತ ಜವಾಬ್ದಾರಿ ಕೇಂದ್ರ ಸರ್ಕಾರದ ಮೇಲೆ ಇದೆ.
ಸರ್, ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಹೊಡೆದಿರೋದು, ಹಿಂದೂಗಳನ್ನ ಕೇಳಿ ಕೇಳಿ ಹಿಂದೂನ ಅಂತ ಹೇಳಿ ಫೈರ್ ಮಾಡಿರೋದು.
ಅದ್ ನೋಡಿ, ಅದೆಲ್ಲ ಅಲ್ಲಿ ಏನಾಗಿದೆ, ಘಟನೆ ಆಗಿದೆ, ಅದು ಹೇಳಿದಷ್ಟೇ. ಇನ್ನು ಅದೆಲ್ಲ ಕೇಂದ್ರ ಸರ್ಕಾರ ಎನ್ಕ್ವೈರಿಯಲ್ಲಿ ಅದೆಲ್ಲ ಯಾರು ಮಾಡ್ರು, ಯಾಕೆ ಮಾಡ್ರು, ಏನ್ ಉದ್ದೇಶ ಇತ್ತು, ಅದೆಲ್ಲ ನಂತರ ಬರ್ತೈತಿ. ಈಗ ಇಷ್ಟೇ ಈಗ ಅವ್ರ ಏನು ಉದ್ದೇಶ ಇತ್ತು, ಯಾಕೆ ಮಾಡಿದ್ದಾರೆ, ಅವ್ರು ಮಾಡುವಂತ ಯಾರ ಮನಸ್ಥಿತಿ, ಅದ್ರ ಹಿಂದೆ ಯಾರಿದ್ದಾರೆ, ಇದೆಲ್ಲ ಚರ್ಚೆಯಲ್ಲಿ ಬರ್ತೈತಿ. ತಕ್ಷಣ ಹೇಳಕ್ಕಾಗಲ್ಲ.
ಸರ್, ಈಗ ಉಗ್ರಗಾಮಿಗಳು ಸೇನಾ ಪಡೆಗಳನ್ನ, ಸೈನಿಕರನ್ನ ಅಟ್ಯಾಕ್ ಮಾಡುವಂತ ಕೆಲಸ ಆಗ್ತಾ ಇತ್ತು. ಈಗ ಸಾರ್ವಜನಿಕರು, ಪ್ರವಾಸಿಗರನ್ನ ಅಟ್ಯಾಕ್ ಮಾಡೋದಕ್ಕೆ ಮುಂದಾಗಿದ್ದಾರೆ.
ಅದಕ್ಕೇನ್ ಮಾಡ್ಲಿಕ್ಕಾಗಲ್ಲ. ಅವ್ರ ಮನಸ್ಥಿತಿ ಹೆಂಗಿರ್ತೈತಿ ಹೇಳಲಿಕ್ಕೆ ಆಗೋಲ್ಲ ಅದು. ಅವ್ರು ಹೆಂಗೆ ಏನು, ಅವ್ರಿಗೆ ಯಾರು ಗೈಡ್ ಮಾಡ್ತಾರ, ಇದೆಲ್ಲ ಕೇಂದ್ರ ಸರ್ಕಾರ ಪತ್ತೆ ಹಚ್ಚುವಂತ ಕೆಲಸ ಅವ್ರ ಜವಾಬ್ದಾರಿ ಇದೆ, ಅವ್ರು ಮಾಡ್ಬೇಕು. ಈ ಘಟನೆ ಖಂಡಿಸ್ತದ, ನಾವು ಕೂಡ ಖಂಡಿಸ್ತೇವೆ.
ಲೋಗೋ ಕಾಣಿಸಿಲ್ಲ.
ಮುಂದೆ ಈ ರೀತಿ ಆಗಂಗೆ ಕೇಂದ್ರ ಸರ್ಕಾರ ಎಚ್ಚರಿಕೆ ವಹಿಸಬೇಕು. ಈ ಘಟನೆಯಲ್ಲಿ ನಾವೆಲ್ಲ ಕೇಂದ್ರ ಸರ್ಕಾರ ಜೊತೆ ಇದ್ದೀವಿ. ಯಾಕಂದ್ರೆ ನಾವೆಲ್ಲ ಇರಲೇಬೇಕಾಗಿರೋದ್ರ ಜೊತೆ ಇರುವಂತ ಎಲ್ಲ ಪಕ್ಷದವರು ಇರ್ಬೋದು, ಯಾರೇ ಇರ್ಬೋದು ಕೂಡ ಕೇಂದ್ರ ಸರ್ಕಾರ ಜೊತೆ ನಾವು ಇರ್ತೀವಿ. ಇದನ್ನ ಹತ್ತಿಕ್ಬೇಕು, ಮುಂದೆ ಆಗದಂಗ ಕ್ರಮ ಕೈಗೊಳ್ಳುವಂತ ಜವಾಬ್ದಾರಿ ಕೇಂದ್ರ ಸರ್ಕಾರದ ಮೇಲೆ ಇದೆ.
ಸರ್, ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಹೊಡೆದಿರೋದು, ಹಿಂದೂಗಳನ್ನ ಕೇಳಿ ಕೇಳಿ ಹಿಂದೂನ ಅಂತ ಹೇಳಿ ಫೈರ್ ಮಾಡಿರೋದು.
ಅದ್ ನೋಡಿ, ಅದೆಲ್ಲ ಅಲ್ಲಿ ಏನಾಗಿದೆ, ಘಟನೆ ಆಗಿದೆ, ಅದು ಹೇಳಿದಷ್ಟೇ. ಇನ್ನು ಅದೆಲ್ಲ ಕೇಂದ್ರ ಸರ್ಕಾರ ಎನ್ಕ್ವೈರಿಯಲ್ಲಿ ಅದೆಲ್ಲ ಯಾರು ಮಾಡ್ರು, ಯಾಕೆ ಮಾಡ್ರು, ಏನ್ ಉದ್ದೇಶ ಇತ್ತು, ಅದೆಲ್ಲ ನಂತರ ಬರ್ತೈತಿ. ಈಗ ಇಷ್ಟೇ ಈಗ ಅವ್ರ ಏನು ಉದ್ದೇಶ ಇತ್ತು, ಯಾಕೆ ಮಾಡಿದ್ದಾರೆ, ಅವ್ರು ಮಾಡುವಂತ ಯಾರ ಮನಸ್ಥಿತಿ, ಅದ್ರ ಹಿಂದೆ ಯಾರಿದ್ದಾರೆ, ಇದೆಲ್ಲ ಚರ್ಚೆಯಲ್ಲಿ ಬರ್ತೈತಿ. ತಕ್ಷಣ ಹೇಳಕ್ಕಾಗಲ್ಲ.
ಸರ್, ಈಗ ಉಗ್ರಗಾಮಿಗಳು ಸೇನಾ ಪಡೆಗಳನ್ನ, ಸೈನಿಕರನ್ನ ಅಟ್ಯಾಕ್ ಮಾಡುವಂತ ಕೆಲಸ ಆಗ್ತಾ ಇತ್ತು. ಈಗ ಸಾರ್ವಜನಿಕರು, ಪ್ರವಾಸಿಗರನ್ನ ಅಟ್ಯಾಕ್ ಮಾಡೋದಕ್ಕೆ ಮುಂದಾಗಿದ್ದಾರೆ.
ಅದಕ್ಕೇನ್ ಮಾಡ್ಲಿಕ್ಕಾಗಲ್ಲ. ಅವ್ರ ಮನಸ್ಥಿತಿ ಹೆಂಗಿರ್ತೈತಿ ಹೇಳಲಿಕ್ಕೆ ಆಗೋಲ್ಲ ಅದು. ಅವ್ರು ಹೆಂಗೆ ಏನು, ಅವ್ರಿಗೆ ಯಾರು ಗೈಡ್ ಮಾಡ್ತಾರ, ಇದೆಲ್ಲ ಕೇಂದ್ರ ಸರ್ಕಾರ ಪತ್ತೆ ಹಚ್ಚುವಂತ ಕೆಲಸ ಅವ್ರ ಜವಾಬ್ದಾರಿ ಇದೆ, ಅವ್ರು ಮಾಡ್ಬೇಕು.